ಸಿನಿಮಾ ಬೇರೆ, ನಿಜ ಜೀವನ ಬೇರೆ. ಈಗ ನೋಡ್ರಿ, ನೀವು ನಾಲ್ಕು ನಾಲ್ಕು ಹುಡುಗರು ಬಿಳಿ ಬಿಳಿ ಶರ್ಟ್ ಹಾಕೊಂಡು ಹಿಂದೆ ಒಂದ್ ನಾಲ್ಕೈದು ಹುಡುಗರು ಕುಡ್ಕೊಂಡು ಹಿಂಗೆ ಸ್ಲೋ ಮೋಷನ್ದಾಗ ನೀ ನುಡಿದರೆ ಸಂಗ್ ತುಂಬಾಕ ರೊಕ್ಕಿಲ್ಲ, ಚೀಟ್ ಹರಿದೈತಿ. ಇವ ಸಿಂಹಾದ್ರಿಯ ಸಿಂಹ. ಹೇಳೋ ಉದ್ದೇಶ ಏನಪ್ಪಾ ಅಂದ್ರೆ, ನಿಜ ಜೀವನದಾಗ ನಾವು ಹೀರೋ ಆಗ್ಬೇಕಂದ್ರೆ ಬಲ ಅವ್ವ ಅಪ್ಪನ ಚಂದಾಗಿ ನೋಡ್ಕೋಬೇಕು, ಊರಿನ ಮರ್ಯಾದೆ ತರಬೇಕು. ಮನ್ಯಾಗ ಅವ್ವ ಅಪ್ಪ ಮಗ ಬಂದ್ರ ಪಟ ಪಟ ಊಟ ಕೂಡ್ಲಪ್ಪ ಅನ್ನೋಂಗ್ ಇರ್ಬೇಕು, ಬಾಂಡೆ ಬೀಸೋಳಂಗ್ ಇರಬಾರ್ದು. ಸೊ ಮನ್ಯಾಗ ಮೊದಲು ಹೀರೋ ಆಗಿ ಆಮೇಲೆ ಹೊರಗಿರೋ. ಹೆಂಗ್ ಇಲ್ಲಿ ಅಲ್ಲಿ ಕೂತಿದ್ ಮೇಳ ನೋಡಿ ಒಂದು ಮಾತು ಹತ್ತ ನನ್ನ ಒಟ್ಟ ಕಾರ್ಯಕ್ರಮ ಮುಗಿ ಮಟ್ಟ ಅಳಗಾಡಕ್ ಹೋಗ್ಬಾರ್ದ. ಹಿಂಗ್ ಜಿಗದಾಡಕ್ ಹೋಗಿ ಎಲ್ಲ ಡಬ್ಗೆ ಬಿದ್ರೆ ನೀವು ಗಚ್ಚ ಹಿಡ್ದಿರ್ತೇವ ನೀವು ಅವು ಬಗಲಾಗ ಮರ್ಸ್ಕೊಂಡ್ ನಾನು. ಹಾ, ಹಿಚ್ಚಕ ಇಲ್ಲೇ ಪ್ಯಾಂಟ್ ಪ್ಯಾಂಟ್ ಐತಿ, ಹಿಚ್ಚಕ ಹಿಚ್ಚಕ ಹಿಚ್ಚಕ. ಹೋಗ್ಯಾರ ಬರ್ರಿ ಅಂತ ತಾಸ ನಾವ್ ಇರ್ತು. ಅಕ್ಕಾರ ಆರಾಮ್ರಿ? ಇಲ್ಲಿ ಮ್ಯಾಗೆಲ್ಲ ಇದ್ದಿದ್ ಮ್ಯಾಗೆಲ್ಲ ಗೊತ್ತಾಕತ್ತಿರ ನಿಮ್ಗಟ್ ಏನಾರ ಕನ್ಫ್ಯೂಸ್ ಆಗ್ಬೇಕು. ತೆಲ್ ತುಂಬ ಕೂದ್ಲ ಹಿಂಗ್ ದಾಡಿ ಬಿಟ್. ಎಲ್ಲಾರು ಗುಂಡಾಗಳ, ಎಲ್ಲಾರು ದಾದಾಗಳ. 3 ವರ್ಷ ಅದಕ್ಕೆ ಲವ್ ಮಾಡಾಕ ಈಗ ಹೇಳಾಕ ನಿನ್ನ ಮುಂದೆ. ಮುಂದಿನ ಸಲ ಕಪ್ಪು ನಮ್ಮದ. ಹಲೋ, ಹಾರ್ಸೋದ್ರೆ ಹೇಳಿ ಹಾರ್ಸಮ ಮಾಡು. ಮೈಲಿ ಏಡಿ ಹೊಡ್ತಾವ ಅದು ಮಗ. ಹೇಳ್ದಾಗೆಲ್ಲ ಡಬ್ ಅನಿಸ್ ಬಿಡ್ತಾರ. ಎಲ್ಲ ಹುಚ್ಚ ಪಿಚ್ಚ ಬಂದಿರ್ತಾರ ನಮ್ಗೆ ಇವ್ರು ಹೇಗೆ ಬೇರೆ. ಇಕ್ಕೋ ತೆಗಿಯೋ ಇಲ್ಲಿ. ಹುಡುಗ್ಯಾರ ಬಂದಾಗ ಅಟ್ಟ ಇಕ್ಕೋ ಹಾಕ್ನಿ, ನಮಗೇನು ಬೇಡ. ಆರಾಮ ಬರ್ಬರ್ರ. ಕಾಲ ಮೇಲೆ ತಗೋ ಅಂತ ರಫ್ ಆ ಕಡೆ ನೋಡ್ತಿ, ಈ ಕಡೆ ಹೇರಿ ಬಿಡು ಹತ್ತು. ನಿಮಗೆ ಕಾಣಕೈತೆ ಎಲ್ಲಿತ್ರ? ಯಾರು ಕಾಣತ್ತಾರ ಎಲ್ಲಿತ್ರ? ರಾಷ್ಟ್ರ ಜೊತೆ ನಡಕದ. ಆ ಆರಾಮ ಅವ್ರಿ ಬರ್ರ. ಹೆಂಗ್ ಇಲ್ಲಿ ಅಲ್ಲಿ ಕೂತಿದ್ ಮೇಳ ನೋಡಿ ಒಂದು ಮಾತು ಹತ್ತ ನನ್ನ ಒಟ್ಟ ಕಾರ್ಯಕ್ರಮ ಮುಗಿ ಮಟ್ಟ ಅಳಗಾಡಕ್ ಹೋಗ್ಬಾರ್ದ. ಹಿಂಗ್ ಜಿಗದಾಡಕ್ ಹೋಗಿ ಎಲ್ಲ ಡಬ್ಗೆ ಬಿದ್ರೆ ನೀವು ಗಚ್ಚ ಹಿಡ್ದಿರ್ತೇವ ನೀವು ಅವು ಬಗಲಾಗ ಮರ್ಸ್ಕೊಂಡ್ ನಾನು. ಹಾ, ಹಿಚ್ಚಕ ಇಲ್ಲೇ ಪ್ಯಾಂಟ್ ಪ್ಯಾಂಟ್ ಐತಿ, ಹಿಚ್ಚಕ ಹಿಚ್ಚಕ ಹಿಚ್ಚಕ. ಹೋಗ್ಯಾರ ಬರ್ರಿ ಅಂತ ತಾಸ ನಾವ್ ಇರ್ತು. ಅಕ್ಕಾರ ಆರಾಮ್ರಿ? ಇಲ್ಲಿ ಮ್ಯಾಗೆಲ್ಲ ಇದ್ದಿದ್ ಮ್ಯಾಗೆಲ್ಲ ಗೊತ್ತಾಕತ್ತಿರ ನಿಮ್ಗಟ್ ಏನಾರ ಕನ್ಫ್ಯೂಸ್ ಆಗ್ಬೇಕು. ತೆಲ್ ತುಂಬ ಕೂದ್ಲ ಹಿಂಗ್ ದಾಡಿ ಬಿಟ್ಕೊಂಡ್ ಲಪಂಗ ರಾಜನ ಇವೇ ಹಿಂಗೆ ಹಿಂಗೆ ಹಾಕತ್ತಿರ್ಬೇಕು ನೀವ. ಇಲ್ಲ ಮಮ್ಮ ಹಿಂಗ್ಯಾಕ? ಆ ಹೆಸರು ಕೇಳಿ ನಿಮಗೂ ಅಸಹ್ಯ ಅನ್ಸಿರ್ಬೇಕು, ನಮ್ಮ ಊರು ನೀವ್ನ್ಯಾಕ ಕರ್ಸ್ಯಾರ ಬಾಡ್ಯಾನ ಅಂತೇಳಿ. ಆ ಮೊಬೈಲ್ ಅದು ನೋಡ್ತೀರ ಅಕ್ಕಾರ?
ಆಕ್ಚುಲಿ ಎಟ್ಟಿ ಹೆಣ್ಮಕ್ಳ ಕಾರ್ಯಕ್ರಮ ಏನು ಸೌಂಡ್ ಬೇರೆ ಬರಾಕೈತಿಪ್ಪ. ನಾ ಎಲ್ಲಾರು ಕರಂಗ್ ಹೋದಾಗ ಇಟ್ಟು ಹೆಣ್ಮಕ್ಳು ನೋಡೋದು ವಿಶೇಷ ರೀ, ಭಾಳ ಖುಷಿ ಅನ್ಸತ್ತೆ ನಮ್ಗೆ. ಯಾಕಂದ್ರೆ ಹೆಣ್ಮಕ್ಳು ಬರೇ ಬರ ಧಾರಾವಾಹಿ ನೋಡುದು ಹತ್ತಕಂದ್ರ ಇಂತ ಈಗ ನಿಮ್ ಸಂಬಂಧ ಎಲ್ಲ ಕಾರ್ಯಕ್ರಮ ಇಟ್ಟಿರ್ತಾರ ಊರಾಗ ಹಿರಿಯರು ಕೂಡಿ. ಎಲ್ಲ ಗಂಡ ಮಕ್ಳು ಮನಿಗೆ ಹೋದ್ರು ನೀವು ಹೇಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ಕಮಿಟಿಯವ್ರು ಹೇಳ್ಯಾರ ನನಗೆ, ಹೆಣ್ಮಕ್ಳು ಪೂರಾ ಕಾರ್ಯಕ್ರಮ ಮಟ್ಟ ಕೂತ್ರೆ ಒಂದೊಂದು ತುಲಿ ಬಂಗಾರ. ಮತ್ ನನಗೆ ಕೇಳ್ಯಾರಿ ಕಮಿಟಿಯವ್ರು ಕೇಳ್ರಿ ಆಮೇಲೆ. ನೀನ ಹೇಳಿದ್ ಬೇಡ ಅಂತ ಜಗ್ಗೇರಿ ಆಮೇಲೆ. ಅವ್ರು ನನಗೆ ಹೇಳಿದ್ ನಾ ಹೇಳ್ತೇನ್ರಿ ನಿಮ್ಗ. ಏನು ಕಾರ್ಯಕ್ರಮ ಚಾಲ ಒಂದ್ ತಾಸು ಆಗೈತಿ, ಇನ್ನೊಂದ್ 2 ತಾಸು ಗೈಚಿ ಕಲಾವಿದ್ರು ಭಾಳ ಅದಾರ ಮೊಮ್ಮಗಳು. ಇವತ್ತು ಸಿಕ್ಕಾಪಟ್ಟಿ ಸಿಂಗರ್ಗಳ. ಅಕ್ಕಾರ ಆರಾಮ್ರಿ? ಅವ ನಾವ್ ಅಲ್ಲಿ ಸೈಡ್ ಹೋಗಿಲ್ಲ ಅವ. ಐ ನಗತಾಳ ತಂಗಿ, ಸಾಯಿಲ್ ಹೋಗಿಲ್ಲ ಅವನಿ ಹೋಗಿಲ್ಲ. ಯಾಕಂದ್ರ ಈಗ ಲಪಂಗ ರಾಜನ ವಿಡಿಯೋ ಗಿಡಿಯೋ ನೋಡೋದು ಜಾಸ್ತಿ ಸಣ್ಣ ಸಣ್ಣ ಹುಡುಗರ. ನಾ ಹೆಣ್ಣು ಮಕ್ಕಳ ವಿಡಿಯೋ ಸ್ವಲ್ಪ ಮಾತಾಡ್ತೀನಿ, ಹಿರಿಯ ವಯಸ್ಸಿನವ್ರು ಸ್ವಲ್ಪ ಮಾತಾಡ್ತೀನಿ, ನಮ್ಮ ಹುಡುಗರಿಗೆ ಮಾತಾಡ್ತೀನಿ ಕರೆ ಸಣ್ಣ ಸಣ್ಣ ಹುಡುಗರು ಮಾತಾಡೋದು ವಿಶೇಷ ಕಡಿಮೆ. ಯಾಕಂದ್ರೆ ಏನಾರ ಅಂದ್ರೆ ಏನಾರ ಅಂತ ಹೊಳ್ಳಿ ಅಸಹ್ಯ ತಗದ.
ಈಗಾಗಲೇ ತೃಪ್ತಿ ಧಾರವಾಡ ನಿಮ್ಮ ಮುಂದೆ ಈ ವೇದಿಕೆ ಮುಂದೆ ಆಗಮಿಸಿದ್ದಾರೆ. ತಾವೆಲ್ಲರೂ ಆ ತೃಪ್ತಿ ಧಾರವಾಡಗೆ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತವನ್ನು ಬಯಸಬೇಕೆಂದು ಕೇಳಿಕೊಳ್ತೇವೆ. ಈಗ ನಿಮ್ಮ ಮುಂದೆ ಆಗಮಿಸಿದ್ದಾರೆ ತೃಪ್ತಿ ಧಾರವಾಡ, ಗಿಡಿಗಿನ ಖ್ಯಾತಿಕ ಮುಂದೆ ಆಗಮಿಸ್ತಾರೆ.
ಎಲ್ಲಾರು ತಿಂಡಿ ಬೇರೆ ಅಂದ್ರೆ ಇವನ್ ತಿಂಡಿ ಬೇರೆ ಐತಿ. ಹೇಳುವಲ್ ಬಿಡುವ ಬುಸುಕ್ನ ಹಾರ್ಸತಾನ ಹಿಂಗ. ಏ ಹಾರ್ಟ್ ಆಪರೇಷನ್ ಆಗ್ಯಾವ ನಮ್ಮ. ಪಟ್ನ ಸತ್ತಂದ್ರ ನೀ ಬೆಳಿಗ್ಗೆ ಎಲ್ಲರ್ಗ ಹೋಗ್ತೀವ. ಹೇಳ್ಯಾರ ಹಾರ್ಸ ಮಮ್ಮ ಹಾರ್ಸತನ, ನಾವ್ ಅಟ್ಟ ಗೈ ಚಿಡ್ಕೊಂಡ್ ನಿಂತು. ಆ ದುಮ್ಡಿ ಹಿಡ್ಸೈತಿ. ನಾ ಏನ್ ಹೇಳ್ತೀನಿ ಅಂದ್ರೆ ಸಣ್ಣ ಸಣ್ಣ ಹುಡುಗರು ಮಾತಾಡ್ದ ಹೇಳ್ತೀನಿ. ಸಣ್ಣ ಸಣ್ಣ ಹುಡುಗರು ಎದಕ್ ಮಾತಾಡಂದ್ರ ನಡಕ ಏನಾರ ಅಂದ್ರೆ ಏನಾರ ಅಂತ. ಮೈಲಿ ಒಂದು ಕಾರ್ಯಕ್ರಮದಾಗ ಹಿಂಗ ಹೋಗಿ ಹೋಗಿ ಆರಾಮ ಹುಲಿ ನೀ ಇಟ್ಟ ಹುಡುಗ ಹಾಗ ಸುಳ್ ಮಗನ ಅಂದವ್. ಅವನ್ ತರಾಸ ಅವ್ನ್ ಡ್ಯಾನ್ಸರ್ ಬೇಕಾಗ್ಯಾಳು. ಈಗ ಸೌಂಡ್ ಇಡು ಇಲ್ಲಿ ಅಟ್ಟ ಏನ್ ಕೇಳ್ಸತೈತಿ ಈ ವಯಸ್ಸಿನಾಗ ಕಿವಿ ಹೋದ ನೋಡವನು. ಆ ಸೊ ಈ ಲೆವೆಲ್ಗೆ ಹೊಂಟೈತಿ. ಈಗ ಡ್ಯಾನ್ಸರ್ಗಳು ಪೂಜಾ ಬಂದು ಡ್ಯಾನ್ಸ್ ಯಾರ ನೀ ನೋಡಿ ಅಪ್ಪ ಬಾಯಿ ಮುಚ್ಚಲ ಇಟ್ಯಾಕ ತೆಗದ್ದೀನಿ. ನಾ ಹೆಂಗ್ ಸಲ್ಲ ಗಂಡ ಹಿಂಗ್ಯಾಕ? ಡ್ಯಾನ್ಸರ್ ಬಾಯಿಗಳು ಅದಾರ, ಇನ್ನ ಡ್ಯಾನ್ಸ್ ಮಾಡ್ತಾರೆ, ವಿಚಿತ್ರ ವಿಚಿತ್ರ ಡ್ಯಾನ್ಸ್. ಅಕ್ಕಗಳು ಈಗ ನಿಮ್ಮ ಈಗ ಸ್ವಲ್ಪ ಏನಾರ ಸ್ವಲ್ಪ ಹಿರಿಯರ್ ಅದಾರ, ಚಿಗಾವ್ ಗಿಗಾವ್ ಇರ್ತಾರಲ್ಲ ಅವ್ರು ಇಂಥ ಡ್ಯಾನ್ಸ್ ಈಗೆಲ್ಲ ವಿಚಿತ್ರ ವಿಚಿತ್ರ ಡ್ಯಾನ್ಸ್ ಬಂದಾವ. ಮೊನ್ನೆ ಒಬ್ಬ ಡ್ಯಾನ್ಸರ್ ಬಾಯಿ ಹೆಂಗ ನಿಂತೀನಿ ಹೇಳ್ಯಾರ ಹೇಳ್ಬೇಕು ನಾನು ಇವನಂಗ ಡ್ಯಾನ್ಸ್ ಮಾಡ್ತಾ ಮಾಡ್ತಾ ನನ್ನ ಕಡೆ ಹಿಂಗ್ ಮಾಡಿ ತುಪ್ಪ ಬೇಕ ತುಪ್ಪ. ಇದು ತುಪ್ಪ ಬರೋ ಜಾಗ ಇದು.
ಅವಾಗಿಂದ ಇನ್ನೂ ಮಟ್ಟ ತುಪ್ಪ ತಿಂದಿಲ್ಲ ನಾ. ಮತ್ ಮುಂದಿನ ಏನೋ ಲೈನ್ ಐತಿ, ತಿನ್ನಂಗಿಲ್ಲ. ತಿನ್ನಂಗಿ ಮತ್ತೆ ಇಲ್ಲಿಂದ್ರ ಬಂದ್ರೆ ಯಾರು ತಿಂತಾರ ಅದನ್ನ? ಇಂಥ ಎಲ್ಲ ಜಗತ್ತೆಲ್ಲ ಅದಕ್ಕೆ ಹೈದರಾಬಾದ್ ಆಗೈತಿ. ಸೊ ಮೊಬೈಲ್ಗಳ ಕಾಲ. ನಿಮ್ಮ ಊರಿಗೆ ಫಸ್ಟ್ ಟೈಮ್ ಬಂದೀನಿ ನಾನು. ಸೊ RCB ಅಭಿಮಾನಿಗಳು ಯಾರಾದ್ರೆ ಇನ್ನೇನು ಗೈತಿಲ್ಲ, ಇನ್ನು ಒಂದು ಕಳಂಕಿತ ಅದೊಂದು ಹೇಳ್ತೀರಿ. ಎಲ್ಲಾ ಕಡೆ ಹೋದಲ್ಲಿ ನಮ್ಗೆ ತಲಿ ಕೆಟ್ಟ ಚಡ್ಡಿ ಹರ್ಕೊಂಡು ಇನ್ನೊಂದು ತೊಡೆ ದಿವಸ ಹುಚ್ಚಾಗಿದ್ದೆ ನಾನು. ಆ ಲೆವೆಲ್ಗೆ ಬಂದೀನಿ. ಎರಡು ಮೂರು ಸಲ ಬಾಯಾಗ ಅರಿವೆ ಕರೆಂಟು ಹಚ್ಚಿರಿ ನನಗೆ. ಎಲ್ಲ ದಾಟ್ಕೊಂಡು ಬಂದು, ಸೊ RCB ಅಭಿಮಾನಿಗಳ ಸಂಬಂಧ RCB ಹಾಡ ಆಡ್ಲೆ. ಓಕೆ, ಆಮೇಲೆ ಇಲ್ಲ ಕಾಮಿಡಿ ಯಾಕೆ ಬಂದ್ರೆ ಇವತ್ತು ಜಾಸ್ತಿ ಇಲ್ಲ, ಸಿಂಗರ್ಸ್ಗಳು ಭಾಳ ನಿಮ್ಮ ಸಂಬಂಧ ಎಲ್ಲ ಕರ್ಸ್ಯಾರ, ಹಾಡ ಗಿಡ ಹಾಡ್ತಾರೆ. ನಾ ಏನು ಹಾಡ ಹಾಡ ಅಲ್ಲ, ಆದ್ರೂ ಒಂದು RCB ಅಭಿಮಾನಿಗಳ ಸಂಬಂಧ ಹಾಡ ಬರ್ತೀನಿ, ಹಾಡ್ತೀನಿ. ಎಣ್ಣೆ ಮೇಲೆ ಎಣ್ಣೆ ಈಗ ಹೇಳ್ಬೇಕ. ಅಲ್ಲಿ ಹೆಣ್ಮಕ್ಳು ಎಲ್ಲರೂ ಚಪ್ಪಲ್ ಒಗಿತಾರ ಅವ್ರು. ನನ್ನ ಸಾಹಿತ್ಯ ಒಂದ್ಸಲ ಬೇರೆ ಬೇರೆ ಇರ್ತಾವ, ವಿಚಿತ್ರ ಇರ್ತಾವ. ಹೋದ ವರ್ಷ ಗಣಪತಿಯಾಗ ಒಂದು ನಾಲ್ಕು ಲೈನ್ ಬರ್ದೀನಿ, ಹಾಡಿ. ನೀವು DJ ಮಾಡಿ ಮಾಡಿ ಕುಣಿದ್ರು. ಅದು ನಾಲ್ಕು ಲೈನ್ ಹಾಡಿ ಆಮೇಲೆ ಹಾಡಂದ್ರೆ ಹಾಡ್ತನಕ ಬೇಡ. ಓಕೆ, ಬಾ ಬಾ, ಯಾವ್ದು ಬಾ. ಮುಂದೆ ಬಾ, ಪೇಮೆಂಟ್ ಕೊಟ್ಟಾರ, ಮುಂದೆ ಬಾ. ಹಾ, ಲೈಟ್ ಕಾಣಬೇಕಿಲ್ಲ, ಮೇಕಪ್ ಅದು ಎಲ್ಲ ಹೆಂಗೈತಿ ಸಿಗವ್. ಈಗ ಲೆಕ್ಕ ಬೇರೆ ಐತಿ, ಎಲ್ಲ ಡೂಪ್ಲಿಕೇಟ್ ಚೈನಾ ಮಾಲ್ರಿ. ನಮ್ದೇನು ಗಂಡಸರ್ದ ಮುತ್ತು ನೋಡು, ಪಟ ಪಟ ಸಣ್ಣ ಚರಿಯ ನೀರು ಬಂದು ಇತ್ತ. ನಾ ಮಕಾನು ತಕೊಂಡಿಲ್ಲ ಇತ್ತ. ನಮ್ ಗಂಡಸರ್ ಹೆಂಗೋ ಕಪ್ಪು ಸಿಗತಿ, ಹೆಣ್ಮಕ್ಳ ಮ್ಯಾಲ ಬೇರೆ 7 ಗಂಟೆಗೆ ಬಂದು 3 ತಾಸು ಬಡ್ಕೋತಾವ. ಇವ್ ಸೌಂಡ್ದ ಮಾಮಾಟ ಬರಿಗೆಟ್ ಇಂಥ ಲೈಟ್ ಬಿಡ್ತಾನ ಅವ್ರಿಗೆ. ಅವು ಚಕ ಚಕ ಮೀಸ್ತಾವ, ನಾವು ಅಟ್ ನಿಷೇಧಾಗ ತಿಳಿ ಕೆಡ್ಸ್ಕೊಂಡ್ ಬಿಡುವ. ಅವನು ಅವನು ಏನು ಇದ್ದಳು ಬೆಳಿಗ್ಗೆ ಬರ್ರಿ ಅವ್ರು ನೋಡಕ್ ಓಡಾಡ್ತೀರಿ ನೀವು ಹಂಗ. ಎಲ್ಲ ಬೇರೆ ಬೇರೆ ಕಾಲ್ ನಡ್ದೈತಿ, ಹಂಗೆ ತಿಳಿ ಕೆಡ್ಸ್ಕೊಬೇಡ್ರಿ. ಯಾಕಪ್ಪ ಅಂದ್ರೆ ಒಂದೊಂದ್ ಕಡೆ ಕಮಿಟಿ ಹುಡುಗರು ಫೋನ್ ಹಚ್ಚಿರ್ತಾರ, ರಾಜಮಾಮ ನೀನ್ ಡ್ಯಾನ್ಸರ್ ಬಂದ್ರೆ ನಂಬರ್ ಹತ್ತದಕ್ಕಿದು ಯಾಕ ಏ ನನ್ ನೋಡಿ ನಕ್ಕಾಳಕ್ಕೆ ಈಗ ಡ್ಯಾನ್ಸ್ ಮಾಡತ್ನ್ಯಾಗ ಹಂಗ ಹಿಂಗ ನಿಮ್ಗೆ ಅಟ್ ಕೈ ಪೈ ಮಾಡ್ತಾರ, ನೀವು ಅದನ್ನ ತಿಳಿ ಕೆಡ್ಸ್ಕೊಂಡ್ ಗೆಳತನ ಕೌಂದಿ ಹರಿದಿರಿ. ನಮ್ಮ ಹುಡುಗರ ಅಂತ ಹೇಳತ್ತೇನೆ ನಾನು. ಸೊ ಆಟ ಅರ್ಥ ಮಾಡ್ಕೊಂಬಿಡ್ರಿ. ಆಲ ಇದು ಏನಾರ ತಿಳಿತ್ ನಿಮಗ? ಒಂದ್ 500 500 ಫೋನ್ ಪೇ ಮಾಡ್ರೆ ತಿಳಿಲಿಕ್ಕೆ ಚಪ್ಪಲ್ ಹೋಗಿರ. ಓಕೆ.
ಹರಿದೈತಿ ಪಾಂಟ ನೀ ಎದೆಯ ತುಂಟ ತಿಳಿಸಾಕು ಬನಕ ಕಬಟ. ಬಿಟ್ಟಿದೆ ದಾಣಿ ಸೀದೆ ರಾಡಿ, ಇನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ. ಆಡ್ತೇನಿ ಮಟಕ, ತಿಂತೇನಿ ಗುಟಕ, ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ, ಬಿಡ್ತೇನ್ರಿ, ನಿಮ್ ಸಲುವಾಗಿ ಬಿಡ್ತೇನ್ರಿ. ನೀನ ನನ್ನ ಲವರ್, ನಿಮ್ಮ ತಮ್ಮಂತೇನೆ ಕಾಲ್ಮೇರಿ. ಇವ್ರ ತಮ್ಮ ಬಂದ ನಿನ್ನೆ ನೆಲೆ ಅವ್ ಭೇಟಿ ಮಾಡ್ಸಂತಾರೆ. ಅದು ಎದ್ದು ಬಾರ, ನೀನು ನೋಡಾರ್ದಾರೆ. 21 ವಯಸ್ಸ ಬರು ಸ್ಟೈಲ್ ನೋಡೋಣ. ಹಾ, ಗಂಡಸರ ಅಮೃತ ಯಾರು ಇವ್ರು ಬಾವ ಹಡ್ಸಿ ಮಕ್ಕಳ. ಹಾ, ವೈಟ್ ಎಲ್ಲಿ, ಮೊಣಕಾಲು ಎಲ್ಲಿ, ವೈಟ್ ಹೊರಗ, ಮೇನ್ ಐಟಮ್ ಒಳಗ. ಹಾ, ಹಿಂಗಾಗಿ 30, 30, 35 ಸೆಡದ್ ಹೊಂಟ್ರಿ ನೀವು. ಆ ತಿನ್ನಾಕ ಕುಂತ್ರ ಎಂಟೆಂಟು ಎಗ್ರೇಸ್ ಮಸ್ಕಿರಿದಾಗ ತಿಂತ ನಾವು. ಎತ್ತು ಬಾ ಬಾ, ಕಾಣ ಇಲ್ಲಿ ಬಾರೋ, ಇನ್ನೂ ಎಲ್ಲಿ ಅದಂಗ ಕೇಳತ್ತಾರ. ಏವ ಜಳಕ ಚಪಾತಿ ಮಾಡಂಗಿಲ್ರಿ. ದೀಪಾವಳಿ ದೀಪಾವಳಿ ಅಟ್ಟ ಜಳಕ ಮಾಡ್ತಾನು. ಪೇರನ್ ಲವ್ಲಿ ಬೆನ್ನ ಹೈತಿ ಒಂದ್ 2-3 ಎಕರೆ ಹೊಲ ಮೈರಾನ. ಹೈಗೆ ಅಂತೂ ಒಟ್ಟ ತಿರುಗಿ ಹಚ್ಚಂಗಿಲ್ಲ ನಾವು. ಹಾ, ಸೊ 400-500 ರೂಪಾಯಿ ಕೊಟ್ಟು ವರ್ಷಕ್ಕೊಮ್ಮೆ ಸರ್ವಿಸಿಂಗ್ ಮಾಡಿಸಿ ಬಿಡ್ತು ಅವಂಗ. ಸೊ ಇವಂಗ ಯಾಕ ಇಲ್ಲಿ ತಂದು ಇಲ್ಲಿ ಭೇಟಿ ಮಾಡ್ತಾನ, ಹೆಂಗ್ ನೋಡತ್ತಾರ, ಮದ್ವಿ ಬೇಕಾಯ್ತ ಅವಂಗ. ಸೊ ನಾ ಒಂದ್ ವರ್ಷ ಆದ್ರ ಗುದ್ದಾಡತ್ತಾನ. ಇವನು ಫೋಟೋ ಯಾರ್ಯಾರಿಗೆ ಬಿಟ್ಟನ ಅವ್ರೆಲ್ಲರೂ ಬ್ಲಾಕ್ ಮಾಡ್ಯಾರ ನನಗೆ. ಸೊ ಇಲ್ಲಿ ಉಮ್ರಾಣಿಗೆ ಬಂದ ಅನ್ಬೇಕು, ಯಾರು ಏನಾರು ಇದ್ರ ಹುಡುಗಿ ನೋಡ್ರಿ ಸ್ವಲ್ಪ. ನಮ್ಮ ಹುಡುಗ ಅಭಿಷೇಕ್ ಅಂತೇಳಿ ನನ್ನ ಚಾನಲ್ದಾಗ, ನನ್ನ ಟೀಮ್ದಾಗ, ವಿಡಿಯೋದಾಗ ಇರ್ತಾನ. ಡೈಲಾಗ್ ಹೇಳಂದ್ರೆ ಹೇಳಂಗಿಲ್ಲ, ತಿನ್ನಂದ್ರೆ ಮಾತ್ರ ದಬಾಯಿಸಿ ತಿಂತಾನೆ. ಏನು ಅದೇ ಓಕೆ, ಚಾಲು ಮಾಡ್ಬೈ. ಓಕೆ, ಕ್ಯಾನ್ಸಲ್. ಹಾ, ಗೊತ್ತಾತ್ ಬಿಡು ಇಲ್ಲಿ. ಓಕೆ, ಅಂಡರ್ಸ್ಟ್ಯಾಂಡ್ ಆಗತ್ತೆ ನನಗೆ. ಓಕೆ, ಸೊ ಇನ್ನ ಜಾನಪದ ಕಲಾವಿದ್ರದ್ದು ಭಾಳ ಅದಾರ್ರಿ. ಲಪಂಗರಾಜ ತಂಡದ ಏನೋ ಕಾಮಿಡಿ ಇರುತ್ತೆ. ಸೊ ಏನ್ ಹೇಳ್ತೀನಪ್ಪ ಅಂದ್ರೆ, ಹಬ್ರೇಡ್ ಕಾಲ್ ಐತಿ. ಲಪಂಗರಾಜ ಪದೇ ಪದೇ ಎಲ್ಲ ವೇದಿಕೆ ಮೇಲೆ ಹೇಳ್ತಿರ್ತಾನ, ಆದಷ್ಟು ನಕ್ಕೋತೀರಿ, ನಗ್ಸೋತೀರಿ. ಯಾಕೆ ಮಾತು ಹೇಳ್ತಾನಪ್ಪ ಅಂದ್ರೆ, 2005ರಾಗ 6ರಾಗ ಮೊಬೈಲ್ಗಳು ಸ್ಟಾರ್ಟ್ ಆದ ಒಂದು ಮೊಬೈಲ್ ಬರ್ತಿದ್ವು, ಅಲ್ಪಾಟೆಲ್ ಗಿಲ್ಪಾಟೆಲ್ ಅಂತ ಗೊತ್ತಿರ್ಬೇಕು ನಿಮ್ಗೆ. ಚೈನಾದು ಅಂಗಡಿಗೆ ಒಳಗೆ ಹೋದ್ರೆ ಅಂಗಡಿಯಾಗ ಹೇಳ್ತಿದ್ದೆ, ಹೊರಗೆ ಹೋದ್ರೆ ಸಂಬಂಧ ಇಲ್ಲ ನಮ್ಗೆ ಏನಾರ ಆದ್ರ ಅಂತೇಳಿ. ಚೈನಾ ಮೊಬೈಲ್ ಗ್ಯಾರಂಟಿ ಇದ್ರಿಕಿಲ್ಲ, ಮನುಷ್ಯಂದ ಅದಕ್ಕೆ ಗ್ಯಾರಂಟಿ ಇಲ್ಲ. ಸೊ ಆದಷ್ಟು ಹಾ ಹ್ಞೂ ಅನ್ಕೊಡ್ದು 80-90 ವಯಸ್ಸಿನವ್ರು ಮಂದಿ ಕಾಣುವಾರ ನಮ್ಗೆ. ಹಾ ಹಾ ಅನ್ಕೊಡ್ದು 50-60 ಹಾಕವು ಸ್ಟೇಟಸ್ ಹಾಕೊಂಡು ಲಬ್ ಲಬ್ ಹೋಗ್ಕೋತ ಹೋಗೋದಾಗೈತಿ. ಸೊ ಸಣ್ಣ ಜೀವನ ಐತಿ, ನಕ್ಕೋತ ನಗ್ಸೋತ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಮೈ ನಾವು ನಮ್ಮ ದೋಸ್ತ ಸತ್ತ, 30 ವಯಸ್ಸು ಸುಳಿ ಮಗ ಪೀತಾಗಿ ಸತ್ತ.
ಪಿತ್ತಾಗಿ ಸಾಯ್ದ ಏನ? ಇಂಥ ಹಬ್ರೇರ್ ಕಾಲ ಐತ್ರಿ. ಸೊ ಲಪಂಗರಾಜ ತಂಡದಿಂದ ಮತ್ತ ಕಾಮಿಡಿ ಇರ್ತೈತಿ. ಸೊ ಈಗ ಜಾನಪದ ಕಲಾವಿದ್ರದ್ದು ಭಾಳ ಐತಿ. ಒಂದ್ಸಲ ಹುರುಪ್ಲೆ ಒಂದ ಮಾತು ಹೇಳಕ್ ಇಷ್ಟಪಡ್ತೀನಿ ನಾ. ನೀವು ಎಷ್ಟು ಹುರುಪ್ಲೆ ಇರ್ತೀರಿ ಅಷ್ಟು ನಮ್ಮ ಕಲಾವಿದ್ರ ಹುರುಪ್ ಬರ್ತೈತಿ. ನೀವ್ ಏನಾರ ಲಗ ಹೋಗಿದ್ರೆ ನಾವು ಡಬ್ಬ ಬೀಳೋದಾಕೈತಿ. ಸೊ ಒಂದು ಮಾತು ಹೇಳ್ತೀನಿ ಹುಡುಗರ್ರ, ನನ್ನ ಡೈಲಾಗ್ಗಳು ಏನು ಕೇಳಿರಿ ನೀವು 5 ವರ್ಷದಲ್ಲಿ ಬಹಳಷ್ಟು ಡೈಲಾಗ್ಗಳು DJ PJ ಮಾಡಿರಿ. ಕೆಲವೊಂದು ಡೈಲಾಗ್ಗಳ ಸ್ಟೋರಿ ಪ್ರಕಾರ ಡಬಲ್ ಮೀನಿಂಗ್ ಇರ್ತಾವ, ಬಟ್ ಬಾಯಿ ಬಿಚ್ಚಿ ಯಾವತ್ತು ಇನ್ನೂ ತನಕ ಪೂರಾ ಹೇಳಿಲ್ಲ. ಅರ್ಧ ಮುರ್ಧ ಹೇಳಿ ಬಿಟ್ಟಿದ್ರನ್ನ ಪೂರಾ ಮುಂದೆ ನೀವ ಮಾಡಿರ್ತೀರ ಅದನ್ನ. ಸೊ ಅಂತ ಡೈಲಾಗ್ ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರ ತಲ್ಯಾಗ ತಗೋಬೇಡ್ರಿ, ಯಾರ್ಯಾರ ಮೇಲೆ ಪ್ರಯೋಗ ಮಾಡಬೇಡ್ರಿ. ಯಾಕಪ್ಪ ಅಂದ್ರೆ ಮೊನ್ನೆ ಒಂದು ಘಟನೆ ಆಗೈತಿ. ಸಾಲ್ಯಾಗ ಟೀಚರ್ ಒಬ್ಬ ಅಭ್ಯಾಸ ಮಾಡಂದ್ರ ಹೇಳ್ತಾ ಮಾಡ್ಲಿಲ್ಲ, ಕೈ ಕೈ ಬಡ್ದಾಳು. ಸಾಲಿ ಬಿಟ್ಟು ಹೋಗುತ್ನ್ಯಾಗ ಟೀಚರ್ ಹಿಂಗೆ ಎಣ್ಣೆ ಮೇಲೆ ಎಣ್ಣೆ ಅಂದತ್ತಾವ. ಆ ಟೀಚರ್ ಇದ್ದಕ್ಕೆ ಅವ್ರ ಅವ್ವ ಅಪ್ಪನ ಕರೆಸಿ ಕೇಳತ್ತ, ಈ ನಿಮ್ಮ ಹುಡುಗ ಮೈನ್ ಹೋಗ್ತಾ ಹೋಗ್ತಾ ಎಣ್ಣೆ ಮೇಲೆ ಎಣ್ಣೆ ಅಂದ್ರೆ ಇದು ಯಾವ ಪಿಸ್ರು ಹೇಳ್ಯಾನು? ಆ ಪಿಸರ್ ನಾನ ಹೇಳೋ ಉದ್ದೇಶ ಏನಂದ್ರೆ, ಇಲ್ಲಿ ನಮ್ಮ ಜಾನಪದ ಕಲಾವಿದ್ರು ಗೊತ್ತಾರ, ಅವ್ರು ಸಾಹಿತ್ಯ ಬರ್ದಿರ್ತಾರ, ಹಾಡಿರ್ತಾರ, ಒಂದ್ ಹುರುಪಲೆ ಹಾಡಿ ಬಿಟ್ಟು ಬಿಡುದು, ಸೋಷಿಯಲ್ ಮೀಡಿಯಾದಾಗ ಅಟ್ಟ ಇಟ್ಟು ಬಿಡುದ, ಅದನ್ನ ಮಂದಿ ಮೇಲೆ ಪ್ರಯೋಗ ಮಾಡಂಗಿಲ್ಲ. ಈಗ ಪರ್ಸೋನ ಕೂತಾನ ಹಿಂದೆ ಒಂದು ಹಾಡ ಕೇಳಿರ್ಬೇಕು ನೀವು ನಡುವರಾಗ. ಯಾರು ಕೇಳ ಹಿಂಗ ಸ್ವಲ್ಪ ಬಿರುಸು ಸಾಹಿತ್ಯ ಇರ್ತಾವ, ಅಂತದೊಂದು ಹಾಡ ಕೇಳಿ ನಮ್ಮ ಹುಡುಗ ಮನಿ ಮುಂದೆ ಹೋಗಿ ಹುಡುಗಿ ಮನಿ ಮುಂದೆ ಬೆಳಿಗ್ಗೆ 7 ಗಂಟೆಗೆ ಸೆರೆ ಕೊಡ್ದು ಹಿಂಗ್ ನಿಂತ ಕಡದರ ಕಡಿಲಿ ನಿಮ್ಮಪ್ಪ ಡಾನ್. ಬಾಗ್ಲ ತೆಗೆದ್ ನೋಡ್ರಿ, ಕರೆ ಕರೆ ಹುಡುಗಿ ಅಪ್ಪ ಡಾನ್ ಇದ್ದ, ಬಾಯಾಗ ಬೂಟ್ ಹಾಕಿ ಬಡದ್ರು. ಸೊ ಈ ಲೆಕ್ಕಕ್ಕೆ ಇರ್ತಾವ. ಸೋಷಿಯಲ್ ಮೀಡಿಯಾ ಬೇರೆ, ಸಿನಿಮಾ ಬೇರೆ, ನಿಜ ಜೀವನ ಬೇರೆ. ಈಗ ನೋಡ್ರಿ, ನಾಲ್ಕು ನಾಲ್ಕು ಹುಡುಗರು ಬಿಳಿ ಬಿಳಿ ಶರ್ಟ್ ಹಾಕೊಂಡು ಹಿಂದೆ ಒಂದ್ ನಾಲ್ಕೈದು ಹುಡುಗರು ಕುಡ್ಕೊಂಡು ಹಿಂಗೆ ಸ್ಲೋ ಮೋಷನ್ದಾಗ ನೀ ನೋಡಿದರೆ ಸಂಘ ತುಂಬಾಕ ರೊಕ್ಕಿಲ್ಲ, ಚೇಡಿ ಹರಿದೈತಿ. ಇವ ಸಿಂಹಾದ್ರಿಯ ಸಿಂಹ. ಹೇಳೋ ಉದ್ದೇಶ ಏನಪ್ಪಾ ಅಂದ್ರೆ, ನಿಜ ಜೀವನದಾಗ ನಾವು ಹೀರೋ ಆಗ್ಬೇಕಂದ್ರೆ ಬಲ ಅವ್ವ ಅಪ್ಪನ ಚಂದಾಗಿ ನೋಡ್ಕೋಬೇಕು, ಊರಿನ ಮರ್ಯಾದೆ ತರಬೇಕು. ಮನ್ಯಾಗ ಅವ್ವ ಅಪ್ಪ ಮಗ ಬಂದ್ರ ಪಟ ಪಟ ಊಟ ಕೂಡ್ಲಪ್ಪ ಅನ್ನೋಂಗ್ ಇರ್ಬೇಕು, ಬಾಂಡೆ ಬೀಸೋಳಂಗ್ ಇರಬಾರ್ದು. ಸೊ ಮನ್ಯಾಗ ಮೊದಲು ಹೀರೋ ಆಗಿ ಆಮೇಲೆ ಹೊರಗೆ ಹೀರೋ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಆಮೇಲೆ ಮತ್ತೆ ಲಪಂಗರಾಜ ತಂಡದಿಂದ ಒಂದು ಕಾಮಿಡಿ ಸ್ಕಿಟ್ ಇರ್ತೈತಿ, ಕೂತ್ ನೋಡ್ತೀರ ಎಲ್ಲಾರು? ಆ? ಮತ್ತೆ ಎಣ್ಣೆ ಮೇಲೆ ಎಣ್ಣೆ ಅಂತಿಲ್ಲ ಮಮ್ಮನಿ. ಈಗ ಏನ್ ಏನ್ ನಿನಗ? ಅದೇ ನೀನು ಮೊಬೈಲ್ದಾಗ ಹೆಚ್ಚಿ ಬಿಡ್ತೀನಿ ನೋಡಕ್ಕೆ ಗಪ್ಪ. ಕೆಲವೊಂದು ಡೈಲಾಗ್ ಹೆಂಗಿರ್ತಾವಪ್ಪ ಅಂದ್ರ, ನಾನು ನಿಮ್ಗೆ ಏನ್ ಹೇಳಿ, ಮೊನ್ನೆ ಒಂದು ಡೈಲಾಗ್ ಹೋಗಿದ್ದೀನಿ ನಾನು, ನೋಡಿರ್ಬೇಕು ನೀವ. 7 ತಾಸಿನಾಗ 1 ಮಿಲಿಯನ್ ಹೊತ್ತು, ಈಗ 3.5 ಮಿಲಿಯನ್ ಹೋಗೈತಿ ವಿಡಿಯೋ ಅದ. ಕೆಲವೊಂದು ಡೈಲಾಗ್ ಹೆಂಗಿರ್ತಾವಪ್ಪ ಅಂದ್ರ, ಅವು ಏನೋ ಪರ್ಸನಲ್ ಏನೋ ಮ್ಯಾಟ್ರ್ ಇರ್ತಾವ, ಹುಡುಗರು ಹಿಡಿಯೋ ಸಂಬಂಧ ಮಾಡಿರ್ತೀನಿ ನಾನು. ಅದ ಆ ಡೈಲಾಗ್ ಹೇಳಂದ್ರೆ ಹೇಳ್ತೀನಿ ನಾನು. ಉರಿಸ್ತೀನಿ ದೋಸ್ತ್, ಉರಿಸ್ತೀನಿ. ಯಾವ ಲೆವೆಲ್ ಉರಿಸ್ತೀನಪ್ಪ ಅಂದ್ರ, ದೂರಿಂತ ನೋಡಿದ್ರೆ ಸುಟ್ಟಂಗ ಆಗಿರ್ಬೇಕು, ಸನ್ಯಕ್ ಬಂದ್ ನೋಡಿದ್ರ. ಸೊ ಇಂಥ ಡೈಲಾಗ್ಗಳು ಇರ್ತಾವ, ಅವೇನೋ ಪರ್ಸನಲ್ ಹಿಡಿಯೋ ಸಂಬಂಧ ಮಾಡಿರ್ತಾವ. ಎಣ್ಣೆ ಮೇಲೆ ಎಣ್ಣೆ ಇಂಥ ವೇದಿಕೆ ಮೇಲೆ ಹೇಳಕ್ ಹಚ್ಚಿ ದೇವ್ರ ಜಾತ್ರೆ ಐತಿ ಮೊಮ್ಮಗವ್ರೆ. ಸೊ ದಯವಿಟ್ಟು ಕ್ಷಮೆ ಇರ್ರಿ. Thank you, thank you, thank you.